ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಅಂಡರ್ ಫೋರ್ಟೀನ್ನಲ್ಲಿ ಇರುವಂತಹ ಮಗು ಅಂಡರ್ ಸೆವೆಂಟೀನ್ ವಯೋಮಿತಿಯಲ್ಲಿ ಆಡಲಿಕ್ಕೆ ಅವಕಾಶ ಇದೆಯಾ? ಖಂಡಿತ ಈಗ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹದಿನಾಲ್ಕು ವಯೋಮಾನದ ಒಳಗಡೆ ಇರ್ತಕ್ಕಂತಹ ಮಗು ಹದಿನೇಳು ವಯೋಮಾನದ ಒಳಗಿನ ಮಿನಿ ಗ್ರೂಪಲ್ಲಿ ಆಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಮಿನಿಯ ಮಕ್ಕಳು ಜೂನಿಯರ್ಸಲ್ಲಿ ಆಡುವ ಅವಕಾಶ, ಆದರೆ ಜೂನಿಯರ್ಸ್ನವರು ಯಾವುದೇ ಕಾರಣಕ್ಕೂ ಮಿನಿಯಲ್ಲಿ ಆಡುವ ಅವಕಾಶ ಇಲ್ಲ. ಇದು ಕೇವಲ ಮಿನಿಯವರಿಗೆ. ಈಗ ನೋಡಿ, ಜೂನಿಯರ್ ಸೆಕ್ಷನ್ಗೆ ನಾನು ನಮ್ಮ ಮಗುವನ್ನು ಹಾಕ್ತಾ ಇದ್ದೇನೆ. ಹೀಗೆ ಹೇಳುತ್ತೆ, age group changed successfully, all previous event selections were removed. ಇದಕ್ಕೆ ನಾವು ಓಕೆ ಮಾಡಬೇಕು. ಈಗ ಜೂನಿಯರ್ ಸೆಕ್ಷನ್ನಲ್ಲಿ ಇರ್ತಕ್ಕಂತಹ ಆಟೋಟಗಳು ಈತನಿಗೆ ಓಪನ್ ಆಗೋದನ್ನು ನಾವು ಕಾಣ್ತೇವೆ. ಯಾವ ವಿಭಾಗದಲ್ಲಿ ನೀವು ಸೇರಿಸ್ತೀರಿ ಅಂತಕ್ಕಂಥದ್ದು ಅಥ್ಲೆಟಿಕ್ಸ್. ಈಗ ನಮಗೆ ಅಂಡರ್ ಸೆವೆಂಟೀನಲ್ಲಿ ಇರುವಂತಹ ಅಂಶಗಳನ್ನು ಕಾಣ್ಬೋದು. ಅಂಡರ್ ಸೆವೆಂಟೀನ್ ಅಂತೇಳಿ ಹೇಗೆ ಹೇಳ್ತೀರಿ? ಇಲ್ಲಿ ಫೈವ್ ಕಿಲೋಮೀಟ್ರ್ ವಾಕ್ ಇದೆ, four into four hundred metre relay ಇದೆ. ಹೀಗೆ ಮಾಡಿಕೊಳ್ಳುವ ಅವಕಾಶ. ಬೈ ಮಿಸ್ ನಾವು ಸೇರಿಸ್ಬಿಟ್ಟಿದ್ದೀವಿ. ಅಂಡರ್ ಸೆವೆಂಟೀನ್ಗೆ ಕ್ಲಿಕ್ ಮಾಡುವಾಗ ಅದರ ಮೇಲೆ ಕ್ಲಿಕ್ ಆಗಿದೆ. ಈಗ ಏನು ಮಾಡೋದು? ಬ್ಯಾಕ್ ಜಸ್ಟ್ ಅದೇ ಏಜ್ ಗ್ರೂಪಲ್ಲಿ ನಾವು ಹೋಗಿ ಕ್ಲಿಕ್ ಮಾಡಿದಾಗ ಮತ್ತೆ ಕೇಳುತ್ತೆ, age group changed successfully, all previous event selections were removed ಅಂತೇಳಿ. ಓಕೆ ಮಾಡಿದ್ರಿ, ಆತ ಮತ್ತೆ ಹದಿನೆಂಟು ಹದಿನಾಲ್ಕು ವರ್ಷದ ಒಳಗಿನ ಮಿನಿ ಗ್ರೂಪಲ್ಲಿ ಬರ್ತಾನೆ. ಈಗ ನೀವು ಮತ್ತೆ ನೋಡ್ಬೋದು, ಆತನ ಕೆಟಗರಿಗಳು ಏನಾದರೂ ಇದೆಯಾ? ಖಂಡಿತ ಚೇಂಜ್ ಆಗಿರುತ್ತೆ. Four into hundred metre relay, ಹೀಗೆ ನಾವು ಅದರಲ್ಲಿ ಸೆಲೆಕ್ಷನನ್ನು ಮಾಡಬೇಕಾಗುತ್ತೆ. ಮಿನಿಯಲ್ಲಿ ನಾವು ಈಗ ನೋಡ್ಬೋದು ಗ್ರೂಪ್ಸ್. ಇಲ್ಲಿ ನಮಗೆ ಗೊತ್ತಾಗುತ್ತೆ ಇದು ಮಿನಿ ಗ್ರೂಪ್ ಅಂತೇಳಿ. ಇಲ್ಲಿ clearly eleven into eight metre ಕೋರ್ಟ್ನಲ್ಲಿ ಹನ್ನೊಂದು ಇಂಟು ಎಂಟು ಮೀಟರ್ ಅಗಲ ಇರುವ ಅಂಕಣದಲ್ಲಿ ಕಬಡ್ಡಿಯನ್ನು ಆಡಬೇಕಾಗುತ್ತೆ. ಸೊ ಹೀಗೆ ನಾವು ಸ್ವೈಪ್ ಮಾಡ್ಬೋದು. ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ನೆನಪಿಟ್ಕೋಬೇಕು, ಹದಿನಾಲ್ಕು ವಯೋಮಾನದ ಒಳಗೆ ಇರುವ ಮಗು ಹದಿನೇಳರ ವಯೋಮಾನದ ಒಳಗಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಬೈ ಮಿಸ್ ಮಾಡಿದರೂ ಸಹಿತ ಮತ್ತೆ ನಾವು ಆ ಏಜ್ ಗ್ರೂಪನ್ನು ಮಿನಿ ಮತ್ತು ಜೂನಿಯರ್ಗೆ ಚೇಂಜ್ ಮಾಡ್ಕೊಳ್ತಕ್ಕಂಥ ಅವಕಾಶ ಇದೆ. ಆಗ ಪ್ರತಿ ಬಾರಿ ಓಕೆ ಬಟನನ್ನು ಒತ್ತಿ ಒಪ್ಪಿಗೆಯನ್ನು ಕೊಡಬೇಕಾಗುತ್ತೆ. ಧನ್ಯವಾದಗಳು.